ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ನಾನು ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿಂದ ಬರ್ತಾ ನಾನು ಸ್ವಲ್ಪ ಟೈಮ್ ಹೋಗ್ಬಿಟ್ಟಿತ್ತು. ಡೈರೆಕ್ಟು ನಮ್ಮ ಮನೆಗೆ ಹೋಗೋದಕ್ಕಾಗಿಲ್ಲ, ಹಾಗೆ ಅಮ್ಮನ ಮನೆಗೆ ಬಂದ್ಬಿಟ್ಟೆ. ಅಲ್ಲಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾನು ಮತ್ತೆ ವಿಡಿಯೋ ಮಾಡಿದೆ. ಸೊ ಇಲ್ಲಿ ಏನೆಲ್ಲ ಆಯಿತು, ಯಾವ ರೀತಿ ವಿಡಿಯೋಸ್ ಮಾಡಿದ್ದೀನಿ ಅಂತ ಪ್ಲೀಸ್ ನೋಡ್ಕೊಂಬನ್ನಿ. ಹಾಯ್ ಲಕ್ಷ್ಮೀ ಪ್ರಿಯಾ, ಲಕ್ಷ್ಮೀ ಪ್ರಿಯಾ ಬಂದ್ಲು ಅಲ್ಲಿ ನೋಡಿ. ಅಪ್ಪೋ ಹೋಯ್ತು ನನ್ ಕೆನ್ನೆ.
ತಿಂಡಿ.
ತಿಂಡಿ ಬೇಕಾ? ಅತ್ತೆ ಬೇಡ ನಿನ್ಗೆ?
ಏನ್ ತಿಂಡಿ ಅದೇ ನೋಡೋದು ಬೇಗ ನಾನು ತಿಂಡಿ ಹೊಟ್ಟೆ ಸಿಗ್ತದೆ ನನ್ನ ತಲೆ. ಏ ಪಾಪ, ಬಾಕ್ಲ ಹಾಕೋದೆ ಖುಷಿಗಳು ಬಂದ್ಬಿಡ್ತದೆ.
ಸರ್, ಚೆನ್ನಾಗಿ ಎತ್ತಿಡೋದು.
ಬೆಳಿಗ್ಗೆ ಬೆಳಿಗ್ಗೆ ಈ ಸಿಕ್ಕಿದ್ದಂಗೆ ಅತ್ತೆ ಬಂದಲ್ಲ, ಹೋಗಪ್ಪ.
ಈ ತರ ಇನ್ನೊಂದು ತಕೊ ಬರ್ಬೇಕಾಯ್ತಾ ಮತ್ತೆ?
ಇನ್ನೂ ಒಂದು ಯಾವ್ದಮ್ಮ?
ಇದು ಕಿಂಡರ್ ಜಾಯ್.
ಅದೇನೇ ಅದು?
ಕಿಂಡರ್ ಜಾಯ್.
ಇದು ಇದ್ಯಾವುದು? ನಿಧಾನ ಬಾ.
ಪೆಟ್ಟು ತಂದ
ಕೇಕು.
ಕೇಕು.
ಏನದು? ಏನೈತೆ ಅದ್ರಲ್ಲಿ ತೋರ್ಸು.
ಇಲ್ಲ.
ಅಲ್ಲೇ.
ಏ, ಆಮೇಲೆ ಗಿಮೇಲೆ ಇಲ್ಲ.
ನಿಧಾನ.
ಆಮೇಲೆ ಗಿಮೇಲೆ.
ಏನೈತೆ ಅಲ್ಲಿ? ಇಲ್ಲಿ ಏನೈತೆ ತೋರ್ಸು.
ನೋಡಿ ಇಲ್ಲಿ. ಉಯ್, ಚೆನ್ನಾಗಿತ್ತು.
ಏನಿದು? ಉಂಗ್ರ. ಇದು ಉಂಗ್ರ. ಇದೇನಿದು?
ಗೊತ್ತಿಲ್ಲ.
ಏನಿದು? ಆಟೋ ಸಾಮಾನು ಇದೇನೋ ಇದು.
ಏ, ಇಲ್ಲಿ ನೋಡ, ಯಾವ ಇಲ್ಲೈತೆ ಅದು.
ಇದಿಲ್ವೇ?
ನೀವು ಸುಮ್ಮನೆ ಇಲ್ಲಿ.
ಇದೇನಿದು? ಎಲ್ಲಿ ಎಲ್ಲಿ ಎಲ್ಲಿ?
ಎಲ್ಲಮ್ಮ ಗೊಂಬೆ, ನನ್ನ ಗೊಂಬೆ ಇವಳು, ನನ್ನ ಗೊಂಬೆ ಯಾರಮ್ಮ? ಇದು ಈ ಥರನ ಎಲ್ಲ ಅಲ್ಡಿಗೆ ಬಿಟ್ಲು. ಇದನ್ನ ಇವಾಗ ಜೋಡಿಸೋದೇ ಬಂದಿರೋದು ಇದನ್ನು. ಓಕೆ, ಇದನ್ನ ಜೋಡಿಸಿ ನೋಡ್ತೀನಿ, ಇರು ಜೋಡಿಸೋಣ.
ನೋಡಿ, ಇಲ್ಲ ಐತೆ, ಇಲ್ಲ ಐತಲ್ಲಪ್ಪ.
ಇಷ್ಟೇ ಇದು ನನಗೆ, ಅತ್ತೆಗೆ, ನನ್ಗೆ. ಫ್ರೆಂಡ್ಸ್, ಮತ್ತು ನಾನು ಲಕ್ಷ್ಮೀಪ್ರಿಯನೂ ಸಹ ಬಂದಳು. ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ, ಅವಳ ಜೊತೆ ಆಟ ಆಡಿ, ನೋಡ್ತಾ ಇದ್ದೀರಲ್ಲ ಅವಳ ಆಟ. ಅವಳಿಗೆ ನಾನು ಆಟ ಸಾಮಾನು ಸಹ ತೊಗೊಂಬಂದಿದ್ದೆ. ಅದರಲ್ಲಿ ತೊಗೊಂಡು ಆಟ ಆಡ್ಕೊಂಡು ಅವಳಿಗೆ ಈ ಥರ ಪೋಸ್ ಕೊಡ್ತಾ ಇದ್ದಾಳೆ ನಾನು ವಿಡಿಯೋ ಆನ್ ಮಾಡಿರೋದಕ್ಕೆ. ಅವಳ ಆಟ ನೋಡೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಹೀಗೆ ನಾನು ನಮ್ಮಮ್ಮ ಕೂತ್ಕೊಂಡು ಮಾತಾಡಿಕೊಂಡು ವಿಡಿಯೋ ಆನ್ ಮಾಡಿ ಬಿಟ್ಟಿದ್ದೆ. ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿದ್ದಾಳೆ. ಮತ್ತು ಪಕ್ಕದಲ್ಲಿ ನಮ್ಮ ತಾಯಿ ಸಹ ಇದ್ದಾರೆ. ಫ್ರೆಂಡ್ಸ್, ನಮ್ಮ ತಾಯಿ ನೋಡಿಕೊಂಡು ಯಾರೂ ಬೇಜಾರು ಮಾಡ್ಕೊಬೇಡಿ, ಯಾಕೆಂದರೆ ನಮ್ಮ ತಾಯಿ ಇರೋದೇ ಆ ಥರ. ಅವ್ರಿಗೆ ಆಪ್ರೇಷನ್ ಆದಮೇಲೆ ಅವರು ತುಂಬಾ ವೀಕ್ ಆದರು, ತುಂಬ ಹುಷಾರಿಲ್ದಿದ್ದಂಗಾಯಿತು. ನಾವು ಎಷ್ಟೋ ಹೇಳ್ತೀರಿ, ಆದರೆ ಅವರು ಕೇಳಲ್ಲ. ಅವರು ಯಾವಾಗಲೂ ಹೀಗೆ ಇರ್ತಾರೆ. ಅವರು ಮನಸ್ಸಿಗೆ ತುಂಬ ಒಂದು ಘಟನೆ ನೆನೆಸ್ಕೊಂಡು ಅದನ್ನ ಹಚ್ಕೊಂಡು ಅದರಿಂದ ಅವರು ಈ ಥರ ತುಂಬ ವೀಕ್ ಆಗಿಬಿಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತು ಇದು ಬೆಳಗಿನ ವಿಡಿಯೋ. ಮಾರನೇ ದಿವಸ ನಾನು ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಿದೆ. ನಾನು ಬೆಳಗ್ಗೆ ಎದ್ದು ಕೊಕೊನಟ್ ರೈಸ್ ಮಾಡಿ ಲಕ್ಷ್ಮೀ ಪ್ರಿಯಾಗೆ ರೆಡಿ
ಹೇಳು.
ಏನಂತ ಹೇಳಿ?
ಮಾಡಿ ಅವಳು ಟಿಫನ್ ಮಾಡ್ತಾಯಿದ್ದಾಳೆ.
ಆಯ್ತು.
ಮಮತಾ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ದಾಳೆ, ನೋಡ್ಬೋದು.
ಹೇಳ. ಹ್ಞೂ, ನಾಚಿಕೆನಾ ಇವಾಗ? ಹೇಳು, ಹೆಂಗೆ ಹೇಳೋದು?
ಮೆಣಸಿನ್ಕಾಯಿ ಇಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ತಿರ್ಗಿ ಕಡೆ.
ಬ್ಯಾಗ್ ಏನು ಇಲ್ಲಪ್ಪ.
ಹ್ಞೂ,
ಬ್ಯಾಗ್ ಏನು ಇಲ್ಲ.
ಬ್ಯಾಗ್ ಏನಿಲ್ಲ.
ಅಕ್ಕ, ಬಾ.
ಹ್ಞೂ, ಬಂದೆ.
ಎಲ್ಲ ಕಡೆ.
ಮತ್ತು ಫ್ರೆಂಡ್ಸ್, ನಾನು ಅವರೆಕಾಳು ಮತ್ತು ಬದನೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೆ. ಬೆಳಗ್ಗೆ ಟಿಫನ್ ಸಹ ನಾನೇ ಮಾಡಿದ್ದೆ. ಮಮತಾನು ಮತ್ತು ನನ್ನ ತಮ್ಮ ಇಬ್ಬರೂ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ವಾರ ವಾರನೂ ಹೋಗ್ತಾರಂತೆ, ಹಂಗಾಗಿ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ನಾನು ಲಕ್ಷ್ಮೀ ಪ್ರಿಯೆಗೆ ಅವಳಿಗೆ ರೆಡಿ ಮಾಡಿ ಅವಳು ಬಾಕ್ಸು ಆಗಿ ಮತ್ತು ಸ್ಕೂಲ್ಗೆ ಹೋಗೋದಕ್ಕೆ ಇವತ್ತು ಹಾಫ್ ಡೇ ಅಂತ ಹೇಳಿದರು ಶನಿವಾರ. ಅವಳಿಗೆ ರೆಡಿ ಮಾಡಿ ಟಿಫನ್ ಹಾಕ್ಕೊಟ್ಟಿದ್ದೀನಿ. ಅವಳು ಟಿಫನ್ ಮಾಡ್ತಾಯಿದ್ದಾಳೆ. ನಾನಿಲ್ಲಿ ಅವರೆಕಾಳು ಸಾಂಬಾರು ಮಾಡಿ ಇಟ್ಟಿದ್ದೆ. ಮತ್ತು ಅವಳು ಬಾಕ್ಸ್ಗೆ ಇವತ್ತು ಅವಳು ಹೇಳಿದ್ಲು, ಅತ್ತೆ ನನ್ನ ಬಾಕ್ಸ್ಗೆ ನನಗೆ ರೆಡಿ ಮಾಡಿಸೋದಾಗಿರ್ಬೋದು ಪ್ರತಿಯೊಂದು ನೀನೇ ಮಾಡಬೇಕು ಅಂತ ಹೇಳಿದ್ಲು ನನಗೆ. ಸರಿ ಅಂತಂದ್ಬಿಟ್ಟು ನಾನೊಂದು ಆ್ಯಪಲ್ನ ಕಟ್ ಮಾಡಿ ಅವಳ ಬಾಕ್ಸ್ಗೆ ಹಾಕಿ ಮತ್ತು ಇಲ್ಲಿ ಬ್ರೆಡ್ ಕೇಕ್ ಸಹ ಇಟ್ಟಿದ್ದೀನಿ, ನೋಡ್ಬೋದು. ಅದ್ರ ಜೊತೆ ಎರಡು ಬಿಸ್ಕೆಟನ್ನು ಇಕ್ಕಿದ್ದೀನಿ. ಅವಳಿಗೆ ಇವತ್ತು ಲಂಚ್ ಬಾಕ್ಸ್ ಇಲ್ಲ, ಬರೀ ಸ್ನ್ಯಾಕ್ಸ್ ಅಂತ ಹೇಳಿದೆ, ಇಷ್ಟು ಹಾಕಿದ್ದೀನಿ. ಇದಿಷ್ಟ ಹಾಕಿ ಅವಳು ಬಾಕ್ಸ್ ಪ್ಯಾಕ್ ಮಾಡಿಟ್ಬಿಟ್ಟು ಮತ್ತೆ ನಾನು ಅವಳು ಹೇಳ್ತಾಯಿದ್ಲು, ನಾನು ಬಿಟ್ಟು ಎಲ್ಲೂ ಹೋಗಬೇಡ ಅತ್ತೆ, ಎಲ್ಲೂ ಹೋಗಲ್ಲಮ್ಮ. ಅವಳಿಗೇನು ನಾನು ಬಿಟ್ಬಿಟ್ಟು ಊರಿಗೆ ಹೋಗ್ಬಿಡ್ತೀನಿ ಅಂತ ಭಯ ಬೇರೆ ಆಗ್ತಾಯಿತ್ತು. ಯಾಕಂದರೆ ಲಾಸ್ಟ್ ಟೈಮು ನಾನು ಹಾಗೆ ಮಾಡಿದ್ದು. ಅವಳು ಸ್ಕೂಲ್ಗೆ ಹೋಗಿ ಬರೋಷ್ಟರಲ್ಲಿ ನಾನು ಇರಲಿಲ್ಲ, ಬಿಟ್ಬಿಟ್ಟು ಅಂದರೆ ಊರಿಗೆ ಹೋಗ್ಬೇಕಾಯ್ತಲ್ಲ, ಊರಿಗೆ ಹೋಗಿದ್ದೆ. ಆ ಥರ ಏನಾದರೂ ಮಾಡಿಬಿಡ್ತೀನಿ ಅಂತ ಪಾಪ ಅವಳಿಗೆ ಭಯ ಬೇರೆ ಆಗಿತ್ತು. ಅದಕ್ಕೆ ನಾನು ಬಿಟ್ಟು ಎಲ್ಲೂ ಹೋಗಬೇಡ ಅತ್ತೆ, ಸರಿ ಆಯಿತು ಅಂತ ಹೇಳಿದೆ. ಸೊ ಅವಳು ಈಗ ನನ್ನ ಹಿಂದಿಂದನೇ ಇರತ್ತೆ, ನೀನು ಎಲ್ಲೂ ಹೋಗಬೇಡ. ಅವಳ ಆಟ ಪಾಠನೆಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ, ನೋಡ್ಬೋದು. ಅವಳಿಗೆ ತುಂಬ ಮಾತು ಕಲ್ತ್ಬಿಟ್ಟಿದ್ದಾಳೆ, ಹುಷಾರು ಬಂದಿದೆ, ಇವಾಗ ಮಾತಾಡೋದೆಲ್ಲ ಕಲ್ತಿದ್ದಾಳಲ್ವ, ಅದಕ್ಕೆ ನನಗೂ ಸ್ವಲ್ಪ ನಗು ಬಂತು. ಇಲ್ಲಿ ರಂಗೋಲಿ ಎಲ್ಲ ಡೈಲಿ ಮಮತಾ ಇಲ್ಲಿ ದೇವಸ್ಥಾನದ ಹತ್ರ ರಂಗೋಲಿ ಹಾಕ್ತಾಳೆ, ಡೈಲಿ ಹಾಕ್ತಾಳೆ ಫ್ರೆಂಡ್ಸ್. ಇಲ್ಲಿ ಮಾರಮ್ಮನ ದೇವಸ್ಥಾನ ನಮ್ಮನೆ ಪಕ್ಕದಲ್ಲೇ ಇರೋದು. ನಾನು ಮದುವೆ ಆಗೋದಕ್ಕೆ ಮುಂಚೆ ಈ ದೇವ್ರ ದರ್ಶನ ನಾನು ಡೈಲಿ ಮಾಡ್ತಿದ್ದೆ. ಅದು ನನಗೆ ಇಲ್ಲೊಂಥರ ಏನೋ ಒಂದು, ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಲ್ಲಿ ನನಗೇನಾದರೂ ಸ್ವಲ್ಪ ಬೇಜಾರಾಯಿತು ಅಂದರೆ ನಾನು ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನನಗೆ ಸಮಾಧಾನ ಆಗೋ ರೀತಿ ನಾನು ಎಷ್ಟು ಬೇಕೋ ಅಷ್ಟು ಹೊತ್ತು ನಾನು ಇಲ್ಲಿ ಹೋದರೆ ನನಗೆ ಸಮಾಧಾನ ಆಗ್ತಾಯಿತ್ತು. ಇಲ್ಲಿ ಕೂತ್ಕೊಂಡಿದ್ದೆ ಹೋಗ್ತಾಯಿದ್ದೆ ಫ್ರೆಂಡ್ಸ್. ನನಗೆ ಇಲ್ಲೊಂಥರ ಬಂದರೆ ಅದೊಂದು ನಂಬಿಕೆ ಅಂತಲೇ ಹೇಳ್ಬೋದು. ಅಲ್ಲಿ ನನ್ನ ತಮ್ಮನೂ ಸಹ ಇವತ್ತು ಕೆಲಸಕ್ಕೆ ಅವನು ರಜಾ ಹಾಕಿದ್ದಾನೆ. ಅವನು ಯಾಕೆ ರಜಾ ಹಾಕಿದ್ದಾನೆ ಅಂತ ನಾನು ಮತ್ತೆ ಹೇಳ್ತೀನಿ. ಇಲ್ಲ ಅವನು ಆಟೋ ಒರೆಸ್ಕೊತಾನೆ. ಇಲ್ಲಿ ಮತ್ತೆ ರಂಗೋಲಿ ಎಲ್ಲ ನಮ್ಮ ಮಮತಾ ಡೈಲಿ ಹಾಕ್ತಾಳೆ. ಅವಳು ಬೆಳಿಗ್ಗೆ 5 ಗಂಟೆಗೆ ಎದ್ದೊಳ್ತಾಳೆ. 5 ಗಂಟೆಗೆ ಎದ್ದು ಬಾಗಿಲ ಮುಂದೆ ಮತ್ತು ದೇವಸ್ಥಾನದ ಮುಂದೆ ಎಲ್ಲ ರಂಗೋಲಿ ಹಾಕಿ ಅವಳು ಡೈಲಿ ಮನೆ ಗುಡಿಸಿ ಒರೆಸಿ ಪೂಜೆ ಮಾಡಿ ಅವಳು ಕೆಲ್ಸಕ್ಕೆ ಹೋಗೋದು. ನೋಡ್ಬೋದು, ಇಲ್ಲೆಲ್ಲ ಅವಳೇ ನಮ್ಮ ಮಮತಾನೇ ರಂಗೋಲಿ ಹಾಕಿರೋದು. ಇದು ದೇವಸ್ಥಾನದ ಮುಂದೆ ಮಾರಮ್ಮನ ದೇವಸ್ಥಾನದ ಮುಂದೆ ಇರುವಂಥ ಗಿಡ ಮತ್ತು ತ್ರಿಶೂಲ ಅಂತಾರಲ್ವ, ಅದೆಲ್ಲ ಇಲ್ಲಿ ಇಟ್ಟಿರ್ತಾರೆ ಫ್ರೆಂಡ್ಸ್. ಲಕ್ಷ್ಮಿ ಮಾತ್ರ ತುಂಬ ಖುಷಿಯಾಗಿದ್ಲು ನಾನು ಹೋಗಿರೋದಕ್ಕೆ. ಅವಳಿಗೆ ನಾನು ಬಂದರೆ ಏನೋ ಒಂಥರ ಖುಷಿ ಅವಳಿಗೆ. ನನಗೂ ಅಷ್ಟೇ ಫ್ರೆಂಡ್ಸ್, ಮಕ್ಕಳು ಅಂದರೆ ಹಂಗೆ ಅಲ್ವಾ. ಇನ್ನು ಸ್ವಲ್ಪ ದಿವಸ ಹೋದರೆ ಅವಳು ದೊಡ್ಡವಳಾದರೆ ಇಷ್ಟೊಂದಕ್ಕೂ ಇದು ಇರೋದಿಲ್ಲ ಅವ್ರ ಜೊತೆ ಆಟ ಆಡೋದಕ್ಕೆ. ಈ ವಯಸ್ಸಲ್ಲಿ ನಾವು ಸಹ ಅವ್ರ ಜೊತೆ ಸೇರಿಕೊಂಡು ಮಕ್ಕಳ ಹೋಗ್ಬಿಡ್ತೀರಿ ಆಟ ಆಡೋದಕ್ಕೆ. ಯಾಕೆ ಅಂತಂದರೆ ಮಕ್ಕಳು ಚಿಕ್ಕ ಮಕ್ಳು, ಅವ್ರು ಬೆಳೀತಾ ಬೆಳೀತಾ ಒಂದೊಂದು ರೀತಿಯಲ್ಲಿ ಒಂದೊಂದು ಆಟ ಆಡೋಕ್ಕೆ ಒಂದು ಇದಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಅವಳು ಸ್ಕೂಲ್ಗೆ ಹೋಗೋವರೆಗೂ ಅವಳ ಜೊತೆಯಲ್ಲೇ ಇರಬೇಕಂತೆ ನಾನು. ಏ ಅಮರಾವತಿ ಮಗನೇನ ನೀನು? ಏನು ನಿನ್ನ ಹೆಸರು?
ಹರ್ಷ.
ಅವನ ಹೆಸರು?
ಕೀರ್ತನ್.
ಯಾರ ಮಗ ನೀನು?
ಶಶಿ ಮಗನು. ಶಶಿ ಮಗನಲ್ಲ, ಏ ಶಶಿ ಮಗನಲ್ಲ, ಕೀರ್ತನ್ ಮಗನು.
ಶಶಿ. ಏನು ಟಿಫನ್ನು?
ಟಿಫನ್ ಇಲ್ಲ.
ಓ, ಸ್ನ್ಯಾಕ್ಸು. ಹ್ಞೂ.
ನೀರು. ನೀನ್ ಟಿಫನ್ ತಂದಿದ್ಯಾ? ಏನು ತಂದಿಲ್ಲ ಅವಳು. ಅಮ್ಮ.
ಮಗು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನೋಡ್ಬೋದು, ಇವಾಗ ಮಮತಾನೂ ಸಹ ಕೆಲ್ಸಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಲಕ್ಷ್ಮೀ ಪ್ರಿಯಗೂ ಇನ್ನೇನು ಬಸ್ ಬರೋ ಟೈಮ್ ಆಯಿತು. ಇನ್ನು ಅವಳು ಸ್ಕೂಲ್ಗೆ ಹೋಗಿ ಅವಳು ಬಸ್ ಬರೋವರೆಗೂ ನಾನು ಒಳಗಡೆ ಹೋಗಂಗಿಲ್ಲ. ಅವಳು ಆರ್ಡ್ರ್ ಮಾಡಿಬಿಟ್ಟಿದ್ದಾಳೆ. ಅದು ಅಲ್ಲದೆ
ಏನ್ ವಿಡಿಯೋ ಮಾಡ್ತಾ?
ಹೇಯ್, ಬಿಸಾಕು ಬಿಸಾಕು, ಸೊ ಬಿಸಾಕು ಅದು. ಮತ್ತೆ ಅವ್ನು ಏನು ಸ್ನ್ಯಾಕ್ಸ್ ಎಲ್ಲ ಮುಟ್ತಾನೆ, ಪಾಯ್ಸನ್ ಅದು. ಹೀಗೆ ಫ್ರೆಂಡ್ಸ್, ಮಕ್ಕಳು ಗೊತ್ತಿಲ್ಲದಿರೇ ರೋಡ್ ಸೈಡಲ್ಲಿ ಏನಾದರೂ ಇದ್ದರೆ ಅದನ್ನ ಹಾಗೆ ಮುಟ್ತಾ ಇರ್ತಾರೆ. ಮತ್ತು ಮನೆಗೆ ಬಂದು ಅಥವಾ ನೀರು ಕುಡಿಯೋದಕ್ಕಾಗಿರ್ಬೋದು ಅಥವಾ ಏನೋ ತಿಂಡಿ ಇರ್ಬೋದು, ಇದನ್ನ ತೊಗೊಂಡು ತಿಂತಾ ಇರ್ತಾರೆ. ಅವ್ರಿಗೆ ನಾವೇನಾದರೂ ಈ ಥರ ಮಕ್ಕಳು ಅದನ್ನ ಆ ಥರ ಗೊತ್ತಿಲ್ದಿರ ಅವ್ರು ಮುಟ್ಟಬೇಕಾದ್ರೆ ನಾವು ಆ ಕ್ಷಣವೇ ಅವ್ರಿಗೆ ಅರ್ಥ ಆಗೋ ಥರ ಹೇಳಿದ್ರೆ ಅವರು ಸಹ ಅರ್ಥ ಮಾಡ್ಕೊತಾರೆ ಅಲ್ವಾ. ಈಗ ನೋಡಿ, ಲಕ್ಷ್ಮೀಪ್ರಿಯ ಬಸ್ ಬಂತು, ಸ್ಕೂಲ್ ಬಸ್ಸು ಹೋಗ್ತಿದ್ದಾಳೆ. ಅವಳು ಹೇಳ್ಬಿಟ್ಟು ಹೋಗಿದ್ದಾಳೆ, ಅತ್ತೆ ನಾನು ಸ್ಕೂಲಿಂದ ಬರೋಷ್ಟರಲ್ಲಿ ನೀನು ಮನೇಲಿ ಇರಬೇಕು ಅಷ್ಟೇ ಅಂತ ಹೇಳಿದ್ದಾಳೆ. ಆಯಿತು ಅಂತ ಹೇಳಿದೆ, ಇಲ್ಲಾಂದರೆ ಅವಳು ಬಿಡ್ತಾನೆ ಇರಲಿಲ್ಲ, ಅವಳು ಸ್ಕೂಲ್ಗೂ ಹೋಗ್ತಾನೆ ಇರಲಿಲ್ಲ. ಸರಿ ಅಂತ ಅವಳು ಸ್ಕೂಲ್ಗೆ ಹೋದ್ಲು. ಇನ್ನು ಆಮೇಲೆ ಅವಳು ಹೋದ್ಮೇಲೆ ನಾನು ಸಹ ಊರಿಗೆ ಹೋಗೋದಕ್ಕೆ ರೆಡಿ ಆದೆ. ನಾನು ಸಹ ರೆಡಿ ಆದೆ. ಮತ್ತು ಸಾಂಬಾರಿತ್ತಲ್ಲ, ಅದಕ್ಕೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮುದ್ದೆ ಮಾಡಿ ಈಗ ಮುದ್ದೆ ಮಾಡ್ತಾಯಿದ್ದೀನಿ.
ಅಪ್ಪ ಅಮ್ಮಗೆ ಮುದ್ದೆ ಬೇಕು ಫ್ರೆಂಡ್ಸ್, ಅವರು ರೈಸ್ ಐಟಮ್ ಎಲ್ಲ ಏನೂ ತಿನ್ನಲ್ಲ. ಮತ್ತು ನನ್ನ ತಮ್ಮ, ಮಮತಾ, ಮಗು ಇವರೆಲ್ಲ ನಾನು ಕೊಕೊನಟ್ ರೈಸ್ ಮಾಡಿದ್ದೆ ಬೆಳಗ್ಗೆ ಟಿಫನ್ಗೆ ಅಂತ, ಅದನ್ನೇ ತಿಂದ್ಬಿಟ್ಟು ಹೋದರು. ಅವರೇಕಾಳು ಸಾಂಬಾರಲ್ವ, ಅದಕ್ಕೆ ನನಗೂ ಸ್ವಲ್ಪ ಮುದ್ದೆ ಬೇಕು ಅಂತ ಅನ್ನಿಸ್ತು. ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ನಮ್ಮ ತಾಯಿಗೆ ಹುಷಾರಿರಲಿಲ್ಲ ಫ್ರೆಂಡ್ಸ್, ಮುಂಚೆ ಆಪ್ರೇಷನ್ ಆದಮೇಲೆ ಅವರು ತುಂಬ ವೀಕ್ ಆಗೋಗ್ಬಿಟ್ಟಿದ್ದಾರೆ. ಮತ್ತು ಮುಂಚೆ ಎಲ್ಲ ಅವರು ಈ ಥರ ಇರಲಿಲ್ಲ ಫ್ರೆಂಡ್ಸ್, ತುಂಬ ಚುರುಕಾಗಿ ಅಂದರೆ ತುಂಬ ಬುದ್ಧಿಯಾಗಿ ಹುಷಾರಾಗಿ ಇದ್ದರು. ಈಗ ಯಾಕೋ ಗೊತ್ತಿಲ್ಲ ಅವ್ರಿಗೆ ಈ ಥರ ಏನೋ ಮನ್ಸಿಗೆ ಹಚ್ಕೊಂಡವ್ರೆ. ಏನು ಹಚ್ಕೊಂಡವ್ರೆ ಅಂತಂದರೆ ಅವರು ಏನು ಹೇಳ್ಕೊಬೇಕು ಅಂತ ಗೊತ್ತಿಲ್ಲ ನನಗೆ, ಅದನ್ನ ಹೇಳ್ಕೊಳೋದೋ ಬೇಡ ನನಗೆ ಗೊತ್ತಾಗ್ತಾಯಿಲ್ಲ. ಆದರೆ ಅವರು ಒಂದು ಕೆಲವೊಂದು ಘಟನೆಗಳನ್ನ ಮನ್ಸಿಗೆ ಹಚ್ಕೊಂಡು ಅವರು ಇಷ್ಟು ವೀಕ್ ಆಗೋಗ್ಬಿಟ್ಟಿದ್ದಾರೆ. ನಾವು ಎಲ್ಲರೂ ಹೇಳ್ತೀರಿ, ಅಮ್ಮ ಅದನ್ನೆಲ್ಲ ಮರ್ತು ಬಿಡು, ಮರೆತು ಇನ್ನು ಮುಂದೆ ನಿನ್ನ ಮಕ್ಕಳು ಬದುಕೋದನ್ನ ಕಣ್ಣಲ್ಲಿ ನೋಡಿ ಅದನ್ನ ಖುಷಿ ಪಡು, ಇನ್ನು ನಾವಿದ್ದೀರಮ್ಮ ನಿಮಗೆ, ನಿನ್ನನ್ನು ಖುಷಿಯಾಗಿ ಚೆನ್ನಾಗಿ ನೋಡ್ಕೊಳಕ್ಕೆ ಅಂತ ನಾವಿದ್ದೀರಿ ಅಂತ ಎಷ್ಟೋ ಹೇಳ್ತೀರಿ. ನಾವು ಹೇಳ್ದಾಗ ಅಷ್ಟೇ ನಮ್ಮ ತಾಯಿ ಅದನ್ನ ಹೌದಮ್ಮ ಹ್ಞೂನಮ್ಮ ಅಂತ ಹೇಳ್ತಾರೆ, ಮತ್ತೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ನಿಜ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ತಾಯಿ ಈ ಥರ ಇದ್ದಾರೆ, ಇವ್ರನ್ನ ಹೆಂಗೆ ನಾನು ಎಲ್ರ ಮುಂದೆ ಹೇಳ್ಕೊಳೋದು, ವಿಡಿಯೋ ಮುಂದೆ ಹಾಕಬೇಕು ಅಂತ ನನಗೆ ಯಾವತ್ತೂ ಅನಿಸಲ್ಲ. ಯಾಕೆ ಹೇಳಿ, ಅವರು ನನ್ನ ತಾಯಿ, ಹೆತ್ತ ತಾಯಿ, ಅವ್ರನ್ನ ಜನಗಳ ಮುಂದೆ ತೋರಿಸ್ಕೊಳೋದಕ್ಕೆ ನನಗೆ ಹೆಮ್ಮೆ ಇದೆ. ಯಾಕೆ ಅಂತಂದರೆ ಅವರು ನನ್ನನ್ನು ಎಷ್ಟು ಕಷ್ಟಪಟ್ಟು ನನ್ನನ್ನು ಸಾಕಿದ್ದಾರೆ ಅಂತಂದರೆ ಅದು ನನಗೆ ಮಾತ್ರ ಗೊತ್ತು. ಯಾರು ಏನೇ ಅಂದ್ಕೊಳ್ಳಿ, ಇವ್ರನ್ನ ನಾನು ತೋರಿಸ್ಕೊಳಕ್ಕಾಗಲಿ ಹೇಳ್ಕೊಳಕ್ಕಾಗಲಿ ನನಗೆ ನಾಚಿಕೆ ಇಲ್ಲ, ಧೈರ್ಯವಾಗಿ ಹೇಳ್ಕೊತೀನಿ. ಇವಾಗ ನೋಡಿ, ಮನೆ ಪಕ್ಕದವ್ರದ್ದು ಅವ್ರ ಅಜ್ಜಿ ಬಂದಿದ್ದರು, ಮತ್ತು ನಮ್ಮ ತಾಯಿ ಇಬ್ಬರು ಕೂತ್ಕೊಂಡು ಅವರು ಊಟ ಮಾಡ್ತಾಯಿದ್ದಾರೆ. ನಾನು ಸಹ ಇಲ್ಲೇ ಮನೆ ಪಕ್ಕದಲ್ಲಿ ನಮ್ಮ ರಿಲೇಷನ್ ಅವ್ರು ಒಬ್ಬರು ಇದ್ದಾರೆ, ಅವರು ಹೋಟ್ಲಿಂದ ಊಟ ತೊಗೊಂಬಂದಿದ್ರು, ಅವ್ರಿಗೆ ಸ್ವಲ್ಪ ಮುದ್ದೆ ಬೇಕಾಗಿತ್ತು, ನಾನು ಅಲ್ಲೇ ತೊಗೊಂಡೋಗಿ ಊಟ ಮಾಡ್ತಾಯಿದ್ದೀನಿ. ಊಟವೆಲ್ಲ ಆದಮೇಲೆ ಅವ್ರ ಮನೇಲೇ ಬೆಕ್ಕಿದೆ. ನನಗೆ ಹೇಳಬೇಕಂದ್ರೆ ಬೆಕ್ಕಂದರೆ ಆಗೋದೇ ಇಲ್ಲ ಫ್ರೆಂಡ್ಸ್. ಫಸ್ಟ್ ಆಫ್ ಆಲ್ ನನಗೆ ಇಷ್ಟನೇ ಆಗಲ್ಲ ಬೆಕ್ಕಂದರೆ. ಆದರೆ ಆ ಮರಿಗಳು ಹಾಕಿತ್ತಲ್ಲ, ಆ ಮರಿಗಳನ್ನ ನೋಡ್ತಾ ಇದ್ದೆ. ಇದರಲ್ಲಿ ಈ ಥರ ಈ ಕಲರು, ಯೆಲ್ಲೋ ಕಲರ್ ಇದೆಯಲ್ಲ, ಯೆಲ್ಲೋ ಕಲರ್ ಅಲ್ಲ, ಬಿಸ್ಕೆಟ್ ಕಲರ್ ಅನಿಸುತ್ತೆ. ಆ ಬೆಕ್ಕು ನೋಡಿ ತುಂಬ ಖುಷಿ ಆಯಿತು, ಥರ ಚೆನ್ನಾಗಿದೆ. ಅದನ್ನೇ ವಿಡಿಯೋ ಮಾಡಿಕೊಂಡೆ. ಮತ್ತು ಇಷ್ಟಾದಮೇಲೆ ನಾನು ಊರಿಗೆ ಹೊರಟೆ ಫ್ರೆಂಡ್ಸ್. ಇದು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ತಾಯಿ ಬಗ್ಗೆ ಹೇಳಿದ್ದಕ್ಕೆ ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ ಹಾಕಬೇಡಿ. ಅವರು ನನ್ನ ತಾಯಿ, ನನಗೆ ಹೇಳ್ಕೊಳಕ್ಕೆ ಹೆಮ್ಮೆ ಇದೆ. ಸೊ ಅದ್ರ ಬಗ್ಗೆ ಹೇಳಿದ್ರಿಂದ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ.